Hi guys, welcome back to my YouTube channel. ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತು ಏನು ವಿಶೇಷ ಅಂದರೆ ಶಿವರಾತ್ರಿ ಹಬ್ಬ. ಶಿವರಾತ್ರಿ ಹಬ್ಬದ ದಿನ ಎದ್ದು ಬೇಗ ಏಳಬೇಕು ಅಂದ್ಕೊಂಡ್ವಿ. ಸೊ ಲೇಟಾಗಿ ಎದ್ದು ಸ್ನಾನ ಮಾಡಿ, ದೇವ್ರಿಗೆ ಪೂಜೆ ಮಾಡಿ, ಇವಾಗ ನಂಜನಗೂಡು ದೇವಸ್ಥಾನಕ್ಕೆ, ಅಂದರೆ ಶಿವನ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಅಜ್ಜಿ ಹಾಗೆ ನನ್ನ ತಂಗಿ ಮೂರು ಜನನೂ ಕೂಡ ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ ಇವಾಗ. ಹಾಗೆ ಇವಾಗ ಸಬರಿಗೆ ಬಂದ್ವಿ. ಸಬರಲ್ಲಿ ಬಸ್ ಹತ್ತಿದ್ವಿ ನಂಜನಗೂಡಿಗೆ. ಹಾಗೆ ಶಿವರಾತ್ರಿ ಹಬ್ಬದ ಬಗ್ಗೆ ಹೇಳಬೇಕು ಅಂದರೆ, ಶಿವರಾತ್ರಿ ಈ ದಿನದಂದು ಕೈಲಾಸವಾಸ ಪರಶಿವನನ್ನು ಕೋಟಿ ಕೋಟಿ ಜನರು ಭಜಿಸಿ ಪೂಜಿಸುತ್ತಾರೆ. ಹಾಗೆ ಶಿವನಿಗೆ ಶಿವರಾತ್ರಿಯಂದು ದೇಶಾದ್ಯಂತ ವಿಶೇಷ ಪೂಜೆಗಳು ಕೂಡ ನೆರವೇರುತ್ತೆ. ಈ ಹಬ್ಬದಂದು ದಿನವಿಡೀ ಪೂಜೆ ಉಪವಾಸ ಮಾಡಿ ರಾತ್ರಿವಿಡೀ ಜಾಗರಣೆ ಮಾಡಿ ಶಿವನನ್ನು ಆರಾಧಿಸುವ ಸಂಪ್ರದಾಯವಿದೆ. ಹಾಗೆ ಶಿವರಾತ್ರಿಯ ದಿನ ರಾತ್ರಿ ಪೂಜೆಯ ವಿಶೇಷ. ಸಾಮಾನ್ಯವಾಗಿ ಎಲ್ಲ ಹಬ್ಬಗಳಲ್ಲಿಯೂ ಕೂಡ ದೇವರಿಗೆ ಹಗಲು ಪೂಜೆ ನಡೆಯುತ್ತೆ. ಆದರೆ ಶಿವರಾತ್ರಿ ಮಾತ್ರ ರಾತ್ರಿಯ ಹೊತ್ತು ಪೂಜೆ ಭಜನೆ ನಡೆಸುವ ವಿಶೇಷ ಆಚರಣೆ ಇದೆ ಅಂತಲೇ ಹೇಳ್ಬೋದು. ಹಾಗೆ ದೇವಸ್ಥಾನದೊಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಈಚೆ ಬಂದ್ವಿ. ಸೊ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು ದೇವ್ರಿಗೆ. ಆದರೆ ಫೋಟೋ ಎಲ್ಲೂ ತಗೊಳಕ್ಕೆ ಬಿಡ್ತಾ ಇರಲಿಲ್ಲ. ಆದರೂ ನಮ್ಮ ಜನ ಬಿಡಲ್ಲ, ಎಲ್ಲ ಕಡೆಯೂ ಫೋಟೋ ತಗೋತಾಯಿದ್ರು. ನಾನು ಕೂಡ ಫೋಟೋ ತಗೊಂಡೆ, ಹಾಗೆ ವೀಡಿಯೋನೂ ಕೂಡ ಮಾಡಿಕೊಂಡೆ. ತುಂಬ ಜನ ಬಂದಿದ್ದರು. ಅಂದರೆ ಅಷ್ಟೇನು ಕ್ರೌಡ್ ಇರಲಿಲ್ಲ, ಸ್ವಲ್ಪ ಮಟ್ಟಿಗೆ ಇತ್ತು. ಹಾಗೆ ಶಿವನಿಗೆ ಅತಿ ಮುಖ್ಯವಾದದ್ದು ಏನಂತಂದರೆ ಪೂಜೆಗೆ ಬಿಲ್ಪತ್ರೆಯನ್ನು ಅರ್ಪಿಸ್ತಾರೆ. ಹಾಗೆ ತುಳಸಿಯಿಂದ ಶಿವಲಿಂಗವನ್ನು ಅಲಂಕಾರ ಮಾಡಿ ಶಿವನನ್ನು ಭಜಿಸುತ್ತಾರೆ ಅಂತ ಹೇಳ್ಬೋದು. ಹಾಗೆ ನಂಜನಗೂಡು ಹತ್ರನೇ ನಮ್ಮ ಚಿಕ್ಕಮ್ಮ ಮನೆ ಇರೋದು. ಹಾಗಾಗಿ ನನ್ನ ತಮ್ಮ ಬಂದಿದ್ದ ಮನೆ ಕರ್ಕೊಂಡು ಹೋಗೋಕ್ಕೆ. ಇದೇ ಅವ್ರ ಮನೆ. ಸೊ ನಾನು, ನನ್ನ ತಂಗಿ, ನಮ್ಮ ಮತ್ತು ನಮ್ಮ ಅಜ್ಜಿ ಬಂದಿದ್ವಿ. ಹಾಗೆ ಮಾತಾಡಿಕೊಂಡು ಆಲ್ರೆಡಿ ಟೈಮ್ ಆಗಿತ್ತು. ಮಧ್ಯಾಹ್ನದ ಊಟ ಕೂಡ ಮಾಡಿಕೊಂಡು ಮಾತಾಡ್ಕೊಂಡು ಸ್ವಲ್ಪ ಹೊತ್ತಿದ್ದು ಅಲ್ಲೇ ಟೈಮ್ ಪಾಸ್ ಮಾಡ್ಕೊಂಡು ಹೋದ್ವಿ.
ಬರಮ್ಮ, ಬಾಯ್ ಮಾಡು,
ಬಾಯ್ ಮಾಡ, ಬಾಯ್.
ಎಲ್ರಿಗೂ ಬಾಯ್ ಮಾಡಿ ಹೊರಟ್ವಿ. ಹಾಗೆ ನಮ್ಮ ಚಿಕ್ಕಮ್ಮ ಕೂಡ ನಮ್ಮ ಜೊತೆನೇ ದೇವಸ್ಥಾನಕ್ಕೆ ಬಂದರು. ಹಾಗೆ ರಾತ್ರಿ ಫುಲ್ಲು ಚೆನ್ನಾಗಿರುತ್ತೆ, ತುಂಬ ಜನ ಸೇರಿರ್ತಾರೆ. ಜಾಗರಣೆ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಆರ್ಕೆಸ್ಟ್ರಾ ಎಲ್ಲ ಕೂಡ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ಹೇಳಬೇಕು ಅಂದರೆ, ರಾತ್ರಿ ಎಂದರೆ ಕತ್ತಲು, ಎಂದರೆ ಅಜ್ಞಾನ. ಅಜ್ಞಾನವನ್ನು ಕಳೆದು ಸುಜ್ಞಾನ ಬೆಳಗಿಸು ಎಂದು ಆ ಶಿವನನ್ನು ಬೇಡುವ ಶುಭ ದಿನವೇ ಶಿವರಾತ್ರಿ ಅಂತ ಹೇಳ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಎಲ್ರಿಗೂ ಒಳ್ಳೇದು ಮಾಡಲಿ.